ಹಲೋ ಫ್ರೆಂಡ್ಸ್ ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ ಕಾರ್ಯಕ್ರಮದ ವಿನ್ನರ್ ಕಾರ್ತಿಕ್ ಮಹೇಶ್ ಅಸಲಿಗೆ ಕಾರ್ತಿಕ್ ತಂಗಿ ವೀಡಿಯೋ ಕಾಲ್ ಮಾಡಿದ್ದು ಯಾರ ಮನೆಯಿಂದ ಹಾಗೂ ಕಾರ್ತಿಕ್ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಮತ್ತು ಅವರು ಬಾಡಿಗೆ ಮನೆಯಲ್ಲಿ ಇದ್ದಾರಾ ಅಥವಾ ಸ್ವಂತ ಮನೆಯಲ್ಲಿದ್ದಾರಾ ಎಂಬುದನ್ನು ತಿಳಿದುಕೊಳ್ಳೋಣ ಪೂರ್ತಿಯಾಗಿ ವಿಡಿಯೋನ ನೋಡಿ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮಕ್ಕೆ ಅದ್ದೂರಿ ತೆರೆದಿದೆ ಬಿಬಿಕೆ ಟೆನ್ ವಿನ್ನರ್ ಟ್ರೋಫಿಗೆ ಕಾರ್ತಿಕ್ ಮಹೇಶ್ ಮುತ್ತಿಟ್ಟಿದ್ದಾರೆ ವಿಜೇತರಾಗಿ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ ಎರಡನೇ ಸ್ಥಾನ ಡ್ರೋನ್ ಪ್ರತಾಪ್ ಮೂರನೇ ಸ್ಥಾನ ಸಂಗೀತ ಶೃಂಗೇರಿ ನಾಲ್ಕನೇ ಸ್ಥಾನ ವಿನಯ್ ಗೌಡ ಅವರಿಗೆ ಲಭಿಸಿದೆ ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಇದ್ದಾಗ ಕೆಲ ನೆಗೆಟಿವ್ ನರೇಟಿವ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿತ್ತು ಬಿಗ್ ಬಾಸ್ ವಿನ್ನರ್ ಆದಮೇಲೂ ಕಾರ್ತಿಕ್ ಬಗ್ಗೆ ಕೆಲವು ನೆಗೆಟಿವ್ ಕಾಮೆಂಟ್ಸ್ ಲಭ್ಯವಾಗುತ್ತಿವೆ ಕಾರ್ತಿಕ್ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ ವಿನ್ನರ್ ಆಗೋದಕ್ಕೆ ಕಾರಣ ತಂಗಿಯ ವಿಡಿಯೋ ಕಾಲ್ ಕಾರ್ತಿಕ್ ತಂಗಿಯ ಪರಿಸ್ಥಿತಿ ಕಂಡು ಜನ ಓಟ್ ಹಾಕಿದ್ದಾರೆ ಎಂಬ ಕಾಮೆಂಟ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಕಂಡುಬಂದಿದೆ ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ವಿನ್ನರ್ ಕಾರ್ತಿಕ್ ಸಂದರ್ಶನಗಳನ್ನು ನೀಡುತ್ತಿದ್ದಾರೆ ಕೆಲವು ಸಂದರ್ಶನಗಳು ಕಾರ್ತಿಕ್ ಅವರ ಮನೆಯಲ್ಲೇ ನಡೆದಿದೆ ಸಂದರ್ಶನದ ವಿಡಿಯೋಗಳನ್ನು ಕಂಡು ಕಾರ್ತಿಕ್ ಬಡವರ ಮಗ ಅಲ್ಲ ಕಾರ್ತಿಕ್ ಮನೆ ರಿಚ್ ಆಗಿ ಕಾಣ್ತಿದೆ ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ ಮನೆ ಯಾರದ್ದು ಕಾರ್ತಿಕ್ ತಂಗಿಯ ವಿಡಿಯೋ ಕಾಲ್ ನೋಡಿ ಜನ ಯಾಮಾರಿದ್ದಾರೆ ಅಂತೆಲ್ಲ ನೆಗೆಟಿವ್ ಕಾಮೆಂಟ್ಸ್ ಬರುತ್ತಿವೆ ಹಾಗಾದರೆ ನಿಜ ಏನು ಗೊತ್ತಾ ಸುಮ್ಮ ಸುಮ್ಮನೆ ಸುಳ್ಳು ಸುದ್ದಿ ಅಬ್ಬಿಸುವ ಮುನ್ನ ಏನೇನೋ ಕಲ್ಪನೆ ಮಾಡಿಕೊಳ್ಳುವ ಮುನ್ನ ಅಸಲಿ ವಿಷಯ ಇಲ್ಲಿದೆ ನೋಡಿ ಕಾರ್ತಿಕ್ ತಂಗಿ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದು ಅವರ ಅಜ್ಜಿ ಮನೆಯಿಂದ ಹಾಗಂತ ಕಾರ್ತಿಕ್ ಅವರ ತಾಯಿ ಮೀನಾಕ್ಷಿ ಸ್ಪಷ್ಟಪಡಿಸಿದ್ದಾರೆ ಬಿಗ್ ಬಾಸ್ ಮನೆಗೆ ಕಾರ್ತಿಕ್ ಹೋದ್ಮೇಲೆ ಗರ್ಭಿಣಿ ತಂಗಿ ತೇಜಸ್ವಿನಿ ಹಾಗೂ ತಾಯಿ ಮೀನಾಕ್ಷಿ ಇಬ್ಬರೇ ಬೆಂಗಳೂರಿನ ಮನೆಯಲ್ಲಿದ್ದರು ಹೆರಿಗೆ ಆದ್ಮೇಲೆ ಬಾಣಂತಿ ಹಾಗೂ ಮಗುವಿನ ಆರೈಕೆ ಮಾಡಲು ಮೀನಾಕ್ಷಿ ಅವರಿಗೆ ಸಪೋರ್ಟ್ ಬೇಕಿತ್ತು ಹೀಗಾಗಿ ಮಗಳು ತೇಜಸ್ವಿನಿ ಹಾಗೂ ಮಗುವನ್ನು ಮೀನಾಕ್ಷಿ ಅವರು ಊರಲ್ಲಿರುವ ತಮ್ಮ ತಾಯಿಯ ಮನೆಗೆ ಕರೆದುಕೊಂಡು ಹೋದರು ಈಗಲೂ ಮೀನಾಕ್ಷಿಯವರ ತಾಯಿ ಮನೆಯಲ್ಲೇ ತೇಜಸ್ವಿನಿ ಮತ್ತು ಪುಟಾಣಿ ಮಗು ಇದ್ದಾರೆ ಅಜ್ಜಿ ಮನೆಯಲ್ಲಿದ್ದ ಕಾರಣ ಅಲ್ಲಿಂದಲೇ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದಾರೆ ತಮ್ಮ ತಾಯಿಯ ಮನೆಯಲ್ಲೇ ಮಗಳಿಗೆ ಮೀನಾಕ್ಷಿ ಬಾಣಂತನ ಮಾಡಿದ್ದರು ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ ಗ್ರ್ಯಾಂಡ್ ಫಿನಾಲೆಗೆ ಫ್ಯಾಮಿಲಿ ಬರಲೇಬೇಕು ಅಂತ ಆಯೋಜಕರು ತಿಳಿಸಿದ್ದ ಕಾರಣ ಮಗಳು ಹಾಗೂ ಮೊಮ್ಮಗನನ್ನ ಊರಲ್ಲೇ ಬಿಟ್ಟು ಮೀನಾಕ್ಷಿಯವರು ಬೆಂಗಳೂರಿಗೆ ಬಂದರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಕಾರ್ತಿಕ್ ಕೆಲವು ವಾಹಿನಿಗಳಿಗೆ ಸಂದರ್ಶನ ನೀಡಿದ್ದು ತಮ್ಮ ಬಾಡಿಗೆ ಮನೆಯಲ್ಲಿ ಬೆಂಗಳೂರಿನಲ್ಲಿ ಕಾರ್ತಿಕ್ ಬಾಡಿಗೆ ಮನೆ ಮಾಡಿ ಆರೇಳು ತಿಂಗಳಾಗಿದೆ ಮನೆ ಓನರ್ ಮೇಲಿನ ಮಹಡಿಯಲ್ಲಿದ್ದರೆ ಕೆಳಗಿನ ಮನೆಯಲ್ಲಿದ್ದಾರೆ ಕಾರ್ತಿಕ್ ಮೈಸೂರಿನಲ್ಲೂ ಕಾರ್ತಿಕ್ ಮತ್ತು ಫ್ಯಾಮಿಲಿ ಇದ್ದದ್ದು ಬಾಡಿಗೆ ಮನೆಯಲ್ಲಿ ಕಾರ್ತಿಕ್ ಅವರ ತಂದೆ ವೆಲ್ಡಿಂಗ್ ಶಾಪ್ ನಡೆಸುತ್ತಿದ್ದರು ಕಾರ್ತಿಕ್ ತಂದೆ ಮಹೇಶ್ ನಿಧನರಾದ ಮೇಲೆ ನಟನೆಯ ಜೊತೆ ವೆಲ್ಡಿಂಗ್ ಶಾಪ್ ಅನ್ನು ಕಾರ್ತಿಕ್ ನಡೆಸುತ್ತಿದ್ದರು ಆನಂತರ ತಂಗಿ ಮದುವೆ ಮಾಡಬೇಕಿದ್ದ ಕಾರಣ ವೆಲ್ಡಿಂಗ್ ಶಾಪ್ನಲ್ಲಿದ್ದ ಮೆಟೀರಿಯಲ್ಗಳನ್ನೆಲ್ಲ ಮಾರಾಟ ಮಾಡಿದ್ರಂತೆ ಈ ಬಗ್ಗೆ ಸಂದರ್ಶನಗಳಲ್ಲಿ ಕಾರ್ತಿಕ್ ಮತ್ತು ತಾಯಿ ಮೀನಾಕ್ಷಿ ಹೇಳಿದ್ದಾರೆ ತಂದೆ ನಿಧನರಾದ ಮೇಲೆ ಕುಟುಂಬದ ಜವಾಬ್ದಾರಿ ಕಾರ್ತಿಕ್ ಮೇಲೆ ಬಿತ್ತು ನಟನೆಯ ಅವಕಾಶಗಳಿಗಾಗಿ ಬೆಂಗಳೂರಿನಲ್ಲೇ ಕಾರ್ತಿಕ್ ನೆಲೆಯೂರಿದ್ದರು ಮೈಸೂರಿನ ಮನೆಗೆ ಬಾಡಿಗೆ ಕಟ್ಟುವ ಬದಲು ಬೆಂಗಳೂರಿನಲ್ಲೇ ಬಾಡಿಗೆ ಮನೆ ಮಾಡಿ ತಾಯಿಯನ್ನು ಕಾರ್ತಿಕ್ ಕರೆಸಿಕೊಂಡರು ಸದ್ಯ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಮನೆಯಲ್ಲಿ ಕಾರ್ತಿಕ್ ಮತ್ತು ತಾಯಿ ಇದ್ದಾರೆ ಅಸಲಿಗೆ ಮನೆಗೆ ಹೆಚ್ಚು ಬಾಡಿಗೆಯನ್ನೇ ಮಾಲೀಕರು ಫಿಕ್ಸ್ ಮಾಡಿದ್ರಂತೆ ಆದರೆ ಕಾರ್ತಿಕ್ ಅವರ ಕಷ್ಟ ನೋಡಿ ಕಡಿಮೆ ಬಾಡಿಗೆಗೆ ಓನರ್ ಒಪ್ಪಿಕೊಂಡಿದ್ದಾರೆ ಮನೆಗೆ ಅಡ್ವಾನ್ಸ್ ಹಣವನ್ನು ಕಾರ್ತಿಕ್ ಒಮ್ಮೆಲೆ ಕೊಟ್ಟಿಲ್ಲ ಇನ್ಸ್ಟಾಲ್ಮೆಂಟ್ನಲ್ಲಿ ಅಡ್ವಾನ್ಸ್ ಹಣವನ್ನು ಹೊಂದಿಸಿ ಮನೆ ಮಾಲೀಕರಿಗೆ ಕಾರ್ತಿಕ್ ಕೊಟ್ಟಿದ್ದಾರೆ ಕಾರ್ತಿಕ್ ಕಷ್ಟಪಡುತ್ತಿದ್ದಾನೆ ಆರ್ಥಿಕವಾಗಿ ಕಾರ್ತಿಕ್ಗೆ ಬ್ಯಾಕ್ ಗ್ರೌಂಡ್ ಇಲ್ಲ ಅಂತ ಮಾಧ್ಯಮಗಳಿಗೆ ಮನೆ ಓನರ್ ತಿಳಿಸಿದ್ದಾರೆ ಕಡೆ ಕ್ಷಣದಲ್ಲಿ ಬಿಗ್ ಬಾಸ್ ಅವಕಾಶ ಕಾರ್ತಿಕ್ಗೆ ಹುಡುಕಿಕೊಂಡು ಬಂತು ಲಾಸ್ಟ್ ಮಿನಿಟ್ನಲ್ಲಿ ಚಾನ್ಸ್ ಸಿಕ್ಕರೂ ಅದನ್ನು ಕಾರ್ತಿಕ್ ಒಪ್ಪಿಕೊಂಡರು ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಹೋದಾಗಿನಿಂದ ಮನೆ ಬಾಡಿಗೆ ಕಟ್ಟಿಲ್ಲ ಕಾರ್ತಿಕ್ ಮತ್ತು ಫ್ಯಾಮಿಲಿಯ ಪರಿಸ್ಥಿತಿ ಅರಿತು ಮನೆ ಮಾಲೀಕರು ಸಪೋರ್ಟ್ ಮಾಡುತ್ತಿದ್ದಾರೆ ಈ ಬಗ್ಗೆಯೂ ಸಂದರ್ಶನದಲ್ಲಿ ಕಾರ್ತಿಕ್ ಮಾತನಾಡಿದ್ದಾರೆ ಇನ್ನು ಒಂಬತ್ತು ವರ್ಷಗಳಿಂದ ಉತ್ತಮ ಅವಕಾಶಗಳಿಗಾಗಿ ಕಾರ್ತಿಕ್ ಎದುರು ನೋಡುತ್ತಿದ್ದಾರೆ ಕಾರ್ತಿಕ್ ಸಂಕಷ್ಟದಲ್ಲಿದ್ದಾಗ ಸಹಾಯ ಹಸ್ತ ಚಾಚಿದವರು ವಿನಯ್ ಇದನ್ನ ಬಿಗ್ ಬಾಸ್ ಮನೆಯಲ್ಲೂ ಕಾರ್ತಿಕ್ ನೆನೆದಿದ್ದರು ನನ್ನ ಹತ್ತಿರ ದುಡ್ಡು ಇರುತ್ತಿರಲಿಲ್ಲ ಆಗ ವಿನಯ್ ಮನೆಗೆ ಕರೆದು ಊಟ ಹಾಕಿ ಕಳಿಸುತ್ತಿದ್ದ ವಿನಯ್ ನನ್ನ ಹತ್ತಿರ ಒಂದು ರೂಪಾಯಿನೂ ಕೇಳುತ್ತಿರಲಿಲ್ಲ ಎಂದು ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಹೇಳಿದ್ದರು ನನ್ನ ತಾಯಿ ತುಂಬಾ ಕಷ್ಟಪಟ್ಟಿದ್ದಾರೆ ಚಿಕ್ಕ ವಯಸ್ಸಿನಿಂದಲೂ ತಾಯಿ ಕಷ್ಟಗಳನ್ನು ನೋಡುತ್ತಲೇ ಬೆಳೆದಿದ್ದೇನೆ ಅವರಿಗೆ ಒಂದು ಪುಟ್ಟ ಮನೆ ಮಾಡಿಕೊಡಬೇಕು ಎಂಬ ಆಸೆ ಇದೆ ಅಂತಲೂ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಹೇಳಿದ್ದರು ಸದ್ಯ ಬಾಡಿಗೆ ಮನೆಯಲ್ಲಿರುವ ಕಾರ್ತಿಕ್ ಬಹುಮಾನ ಹಣ ಕೈಗೆ ಬಂದ ಮೇಲೆ ಅಮ್ಮನಿಗಾಗಿ ಪುಟ್ಟ ಮನೆ ಕಟ್ಟಿಸಿ ಕೊಡ್ತಾರಂತೆ ಹಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲಿಗೂ ಮುನ್ನ ಬಡವರ ಮಕ್ಕಳು ಬೆಳಿಬೇಕು ಎಂಬ ಮಾತುಗಳು ಕೇಳಿ ಬಂದಿದ್ದವು ಕಾರ್ತಿಕ್ ಗೆದ್ದ ಮೇಲೆ ಅರ್ಹ ಸ್ಪರ್ಧಿಗೆ ಗೆಲುವು ಸಿಕ್ಕಿದೆ ಬಡತನ ಕಂಡು ನಾವು ಮತ ಹಾಕಿಲ್ಲ ಗೆಲುವಿಗೆ ಕಾರ್ತಿಕ್ ಅರ್ಹ ಗೆಲುವಿಗಾಗಿ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಕಷ್ಟಪಟ್ಟಿದ್ದಾರೆ ಎಂಬ ಕಾಮೆಂಟ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯವಾಗುತ್ತಿದೆ ಇನ್ನೂ ನಿಮ್ಮ ಪ್ರಕಾರ ಬಿಗ್ ಬಾಸ್ ಅನ್ನು ಯಾರು ಗೆಲ್ಲಬೇಕಾಗಿತ್ತು ಎಂದು ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ